ನೋಡಿ ಭಕ್ತರೆ, ಲಕ್ಷ್ಮೀ ಮಹಾಲಕ್ಷ್ಮಿಗೆ ಇವತ್ತು ಪೂಜೆ. ನವರಾತ್ರಿ ಮೊದಲನೇ ದಿವಸ ಇವು ಉಗ್ರ ಮಾರಮ್ಮ ದೇವಿ ಜೊತೆಗೆ ಲಕ್ಷ್ಮೀ ಮಹಾಲಕ್ಷ್ಮಿ ಇಬ್ರು ಪೂಜೆ ಮಾಡ್ಕೊಂಡಿದ್ದಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾರೆ ನೋಡಿ ಪೂಜೆ ಮಾಡ್ಕೊಂಡು. ನೀವು ಎಷ್ಟೋ ಜನ ಕಾಲ್ ಮಾಡ್ತೀರಾ, ಇವ್ ನೋಡಿ ಲಕ್ಷ್ಮೀ ಮಹಾಲಕ್ಷ್ಮಿ ನೋಡಿ ನೀವು ಕಾಲ್ ಮಾಡ್ತಾ ಇದ್ದೀರಾ, ನಮಗೂ ಸಿಕ್ಕಿದೆ, ನಾವು ಏನ್ ಮಾಡ್ಬೇಕು, ಯಾವ ತರ ಪೂಜೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ. ಇದೇ ತರ ನೀವು ಬೆಳಗ್ಗೆ ಎದ್ದು ಡೈಲಿ ಜಳಕ ಮಾಡಿಸ್ಬೇಕು ಇವ್ರಿಗೆ. ಜಳಕ ಮಾಡಿಸಿ ಬೇರೆ ಹೊಸ ನೀರಲ್ಲಿ ಬಿಡ್ಬೇಕು. ಆಮೇಲೆ ಏನ್ ಫುಡ್ ಹಾಕಿದ್ರು ತಿಂತವೆ. ನೀವು ತಿನ್ನೋದು ಹಣ್ಣು ಆಗ್ಲಿ, ಹಣ್ಣು ದಾಳಿಂಬ್ರೆ ಹಣ್ಣು ತಿಂತವೆ, ಮತ್ತೆ ಏನ್ ಕೊಟ್ರು ತಿಂತವೆ ಇವು, ಇಲ್ಲ ಅನ್ನಲ್ಲ. ನೋಡಿ ಚೆನ್ನಾಗ್ ನೋಡ್ಕೊಳ್ಳಿ, ಲಕ್ಷ್ಮೀ ಮಹಾಲಕ್ಷ್ಮಿಯಲ್ಲೇ ಸಿಕ್ಲಿ, ಚೆನ್ನಾಗ್ ನೋಡ್ಕೊಳ್ಳಿ. ನಮಗೂ ತುಂಬಾ ಒಳ್ಳೇದಾಗಿದೆ. ನಿಮ್ಮ ಇವ್ರ ಆಶೀರ್ವಾದ ನಿಮ್ಗೂ ಇರ್ಲಿ ಅಂತ ಕೇಳ್ಕೊಂತ ಇದೀನಿ. ನೋಡು, ಎಲ್ಲಾರ ಅಮ್ಮ ಇವತ್ತು ಉಗ್ರ ಮಾರಮ್ಮ ದೇವಿ ಬೇವಿನ ಸೊಪ್ಪಲ್ಲಿ ಕೂತಿದ್ದಾಳೆ. ಹಂಗಾಗಿ ಇವ್ರುನು ಅವ್ರ ಆಶೀರ್ವಾದ ತಗೊಂತ ಇದಾರೆ ನೋಡಿ. ನಿಮ್ಗೂ ಒಳ್ಳೇದಾಗ್ಲಿ, ತುಂಬಾ ತುಂಬಾ ಒಳ್ಳೇದಾಗುತ್ತೆ. ಎಲ್ಲೇ ಸಿಗ್ಲಿ ನೀವು ಲಕ್ಷ್ಮೀ ಮಹಾಲಕ್ಷ್ಮಿ ಅಂತ ಕೇಳ್ಕೊಂತ ಇದ್ದೀನಿ. ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ. ನೀವು ಬನ್ನಿ, ಅಮ್ಮನ ಜಾತ್ರೆಗೆ ಬನ್ನಿ. ಬಂದ್ಬಿಟ್ಟು ಉಗ್ರ ಬಸಪ್ಪ ಐತೆ, ಲಕ್ಷ್ಮೀ ಮಹಾಲಕ್ಷ್ಮಿ ಆಶೀರ್ವಾದ ತಗೊಳ್ಳಿ. ಯಾಕಂದ್ರೆ ಲಕ್ಷ್ಮೀ ಮಹಾಲಕ್ಷ್ಮಿಗೆ 108 ಭಾಷೆ ಅರ್ಥ ಆಗುತ್ತೆ. ಹಂಗಾಗಿ ಇವ್ರ ಆಶೀರ್ವಾದನೂ ತಗೊಳ್ಳಿ. ಬಸಪ್ಪ, ಉಗ್ರ ಬಸಪ್ಪನ ಆಶೀರ್ವಾದ ತಗೊಳ್ಳಿ, ಉಗ್ರ ಮಾರಮ್ಮನ ಆಶೀರ್ವಾದ ತಗೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ಎಲ್ಲ ಭಕ್ತರು ಬಂದು ಅಮ್ಮನ ಜಾತ್ರೆಗೆ ಭಾಗವಹಿಸ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ ನಾನು. ನೋಡಿ ಲಕ್ಷ್ಮೀ ಮಹಾಲಕ್ಷ್ಮಿ ನಾನು ವಾರಕ್ಕೊಂದ್ಸತಿ ಮಾತಾಡಿಸ್ತೀನಿ ಅಂತ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ನೋಡು. ಮಹಾಲಕ್ಷ್ಮಿ ಮಾತ್ರ ಸ್ವಲ್ಪ ಕೇಳಿಸ್ಕೊಂತ ಐತೆ ನಾನು ಮಾತಾಡೋದು. ಲಕ್ಷ್ಮಿ ಮಾತ್ರ ಪೂರ್ತಿ ಮುಂಚ್ಕೊಂಡ್ ಬಿಟ್ಟೈತೆ ನನ್ನ ಮೇಲೆ. ಯಾಕಂದ್ರೆ ಅಮ್ಮ ವಾರಕ್ಕೊಂದ್ಸತಿ 10 ದಿವ್ಸಕ್ಕೊಂದ್ಸತಿ ನಾನು ಮಾತಾಡಿಸ್ತಾಳೆ ಅಂತ ಕೋಪ ಮಾಡ್ಕೊಂಡ್ಬಿಟ್ಟೈತೆ ಲಕ್ಷ್ಮಿ. ನೋಡಿ ಕೋಪ ಮಾಡ್ಕೊಂಡ್ಬಿಟ್ಟೈತೆ. ಆಯ್ತಾ? ನೀವು ಹಂಗೆ ಎಲ್ಲೇ ಸಿಗ್ಲಿ ತಂದು ಪೂಜೆ ಮಾಡಿ, ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ. ಬುಜ್ಜಲಕ್ಷ್ಮಿ, ಬುಜ್ಜಲಕ್ಷ್ಮಿ, ಬುಜ್ಜಲಕ್ಷ್ಮಿ. ದೊಂಗಲಕ್ಷ್ಮಿ, ಬುಜ್ಜಲಕ್ಷ್ಮಿ, ಬುಜ್ಜಲಕ್ಷ್ಮಿ, ದೊಂಗಲಕ್ಷ್ಮಿ.
ದಾಳಿಂಬೆ ಸಿಪ್ಪೆ ಅವಾಗೆ ತಿಂತಾ ಇದ್ವು ರಮೇಶ್, ದಾಳ ಅದ್ರ ಮುಂದೆ. ಇಲ್ಲಾಂದ್ರೆ ಅದ್ರ ಹಾಕು ನೀರೊಳಗೆ. ಅದು ದಾಳಿಂಬೆ ಸಿಪ್ಪೆ ಹಾಕು, ತಿಂತವೆ. ಅವಾಗೆ ಹಾಕೊಂಡು ತಿಂತಾ ಇದ್ವು. ನೀರೊಳಗೆ ಎತ್ತಾಕ ಹಾಕ್ಬಿಟ್ಟು.
ತಿಂತಿಲ್ಲ ಅವ.
ಬರೀ ಮಕ್ಕಳಾರ ಸಿಗ್ತಾರೆ ಏನ್ ಪೂಜಾರಿ ನಮ್ಗೆ? ಬಸ್ಸ ತೊಳೆದಲ್ಲಿ ಮಕ್ಕಳು ಹಾಕೊಂಡಪ್ಪ. ಹುಲ್ಲಾಕಿಲ್ಲ ಬಸವಾಗೆ. ರಮೇಶ ಸ್ವಲ್ಪ ಹಾಕೈತೆ ಬೆಳಗ್ಗೆಯಿಂದ, ಮಹೇಶ ಸ್ವಲ್ಪ ಹಾಕೈತೆ ಇವಾಗ. ಲಕ್ಷ್ಮಿ ಕಟ್ಟಿರೋದು ಅಲ್ಲೇ ಐತೆ, ಬೆಳಗ್ಗೆ ಕಟ್ಟಿರೋದು.